ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಕೃಷಿ ಅಧಿಕಾರಿ ಹುದ್ದೆಯಿಂದ ಸಹಾಯಕ ನಿರ್ದೇಶಕರಾಗಿ ಬಡ್ತಿ ಹೊಂದಿದ ಎಂಎಚ್ ಯರ್ಜರಿ ಅವರನ್ನು ಬಸವನ ಬಾಗೇವಾಡಿ ಹಾಗೂ ಮುದ್ದೇಬಿಹಾಳ ತಾಲೂಕಿನ ಕೃಷಿ ಅಧಿಕಾರಿಗಳು ಬುಧವಾರ ಸನ್ಮಾನಿಸಿದರು. ಸಹಾಯಕ ಕೃಷಿ ಅಧಿಕಾರಿಗಳ ಸಂಘದ ರಾಜ್ಯಾಧ್ಯಕ್ಷ ಅರವಿಂದ್ ಹೂಗಾರ್ ಮಾತನಾಡಿ, ಈ ಮುಂಚಿನ ಸರ್ಕಾರದಲ್ಲಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿಗಳೆಂದೇ ಇದ್ದವರು ಬಡ್ತಿ ಸಿಗದೆ ಹಾಗೆ ನಿವೃತ್ತಿಯಾದ ಉದಾಹರಣೆಗಳು ಇದ್ದವು. ಆದರೆ ಈಗಿನ ಸರ್ಕಾರದಲ್ಲಿ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ವಿಶೇಷ ಪ್ರಯತ್ನದಿಂದ ಸೇವೆಯಲ್ಲಿ ಹಿರಿತನ ಹೊಂದಿದವರಿಗೆ ಬಡ್ತಿ ನೀಡುವುದರಿಂದ ಅವರನ್ನು ಅಭಿನಂದಿಸುವುದಾಗಿ ಹೇಳಿದರು.
ಒಬ್ಬರು ಇವರಿದ್ರು ವಿದ್ಯಾಭಾಗದಾಗ ತಿಮ್ಮನಗೌಡರು ತಗೊಂಡು ಒಬ್ಬರು ಎ ಬಂದು ಎಡೆ ಚಾರ್ಜ್ ತೊಗೊಂಡಿದ್ರು. ಬಟ್ ಅವ್ರದ್ದು ಏನಿತ್ತು ಪರಿಸ್ಥಿತಿ ಅಂದ್ರೆ, ಅವ್ರು ಇನ್ನೂ ಎ ಆಗಿ ಇದ್ರು, ಎ ಇದ್ರು, ರೆಗ್ಯುಲರ್ ಆಗಿದ್ದಿಲ್ಲ. 32ದಾಗ ಇದ್ಕೊಂಡು ರಿಟೈರ್ಡ್ ಆಗೋದು ಅಂಥ ಪರಿಸ್ಥಿತಿ ಇದ್ದಾಗ, ಈಗ ಇದೇ ತಾನೇ ಇತ್ತಿತ್ತಲಾಗಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನೂ ನಮ್ಮ ಎಸ್ ಸಾರ್ ಜೊತೆಗೆ ಇನ್ನೂ ಕೆಲವು ಸಹಾಯಕ ಕೃಷಿ ನಿರ್ದೇಶಕರು 10 ವರ್ಷ, 12 ವರ್ಷ ಏನೋ 32ದಾಗನೇ ಆಗಿದ್ದರು. ಇದು ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಒಂದು ಕಾಲ್ಗುಣ ಅಂತೇನೋ ಅನ್ಕೋಬೇಕು ಅನಿಸ್ತಾ ಇದ್ದಾಗ ನಾವೆಲ್ಲರೂ ನಾವು ಒಂದೇ ಒಂದು ವರ್ಷದಾಗ ನಾವು 32 ಎ ಹಾಕಿಸಿಂದ ಒಂದು ವರ್ಷ ಆದ ತಕ್ಷಣವೇ ನಮ್ಮ ಪ್ರಾರಂಭದಿಂದನೇ ರೆಗ್ಯುಲರ್ ಏನಪ್ಪ ಅಂತಂದ್ರೆ ಎ ಆದರು. ನಮ್ಮ ಹಿಂದೆ ಏನಪ್ಪ ಅಂತಂದ್ರೆ ಸಾಹೇಬರು ಈ ಸದ್ಯ ಇಲಾಖೆಯಲ್ಲಿ ಹೆಚ್ಚು ಕಡಿಮೆ ಏನಪ್ಪ ಅಂತಂದ್ರೆ ಎಲ್ಲರೂ ಯಾವುದೇ ರೀತಿಯಿಂದ ಪ್ರಮೋಷನ್ ಹೊಂದಿದವರು ಎಲ್ಲರೂ ರೆಗ್ಯುಲರ್ ಆಗಿಯೇ ಪ್ರಮೋಷನ್ ಹೊಂದಕ್ಕೆ ನಮ್ಮ ಘನತೆ ಹೊತ್ತ ಸರ್ಕಾರದ ನಮ್ಮ ಮಂತ್ರಿಗಳಾದಂಥ ಶ್ರೀಮಾನ್ ಚಲುವರಾಯ ಸ್ವಾಮಿ ಅವರಿಂದ ಏನಪ್ಪ ಅಂತಂದ್ರೆ ನಮ್ಮ ಇಲಾಖೆಯಲ್ಲಿ ಎಲ್ಲರೂ ರೆಗ್ಯುಲರ್ ಆಗಿ ಪದೋನ್ನತಿ ಹೊಂದ್ಯಾರ ಅಂತ ತಿಳ್ಕೊಂಡು ಹೇಳಕ್ಕೆ ಭಾಳ ಸಂತೋಷ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನನ್ನ ಮಾತು.
ಕೃಷಿ ಅಧಿಕಾರಿಗಳಾಗಿ Govinda Reddy Madekinal, PK Padagatti, RB Rudravadi, Chidanand Hiremath, RB Kulkarni, Raj Mohammed Bennur ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.